ನಮಸ್ಕಾರ ಎಲ್ಲ ಕಲಾವಿದರಿಗೆ. ನಾನು ಸಾಧು ಕೋಕಿಲ. ಇವತ್ತಿನ ದಿವಸ ನಾವು ಬಾಲಿಯವ್ರನ್ನ, ಅಂದರೆ ಬಾಲಸುಬ್ರಹ್ಮಣ್ಯಂ ಅವ್ರನ್ನ ಕಳ್ಕೊಂಡಿದ್ದೀವಿ. ಅವರು ವಿಧಿವಶರಾಗಿದ್ದಾರೆ. ಅವರು ಬರೀ ಒಳ್ಳೆ ಕಲಾವಿದರು ಅಂತಲ್ಲ, ನಮ್ಮ ಎಲ್ಲ ಕಲಾವಿದರಿಗೆ ಮಾರ್ಗದರ್ಶಕರು. ಯಾವುದನ್ನು ನೋಡದೆ, ಮೇಲೆ ಕೆಳಗೆ ಜಾತಿ ಭೇದ ನೋಡದೆ ಕಲೆಯನ್ನು ಗುರುತಿಸಿ ನಮ್ಮನ್ನು ಪ್ರೋತ್ಸಾಹಿಸಿದಂಥ ಮಹಾನ್ ವ್ಯಕ್ತಿ. ಇವತ್ತಿನ ದಿವಸ ನಾವೆಲ್ಲರೂ ಸಿನಿಮಾ ರಂಗದಲ್ಲಾಗ್ಬೋದು, ಈ ಭಾವಗೀತೆಗಳು ಅಥವಾ ಪ್ರೈವೇಟ್ ರಂಗದಲ್ಲಾಗ್ಬೋದು, ಆರ್ಕೆಸ್ಟ್ರಾದಲ್ಲಾಗ್ಬೋದು, ನಾವೆಲ್ಲರೂ ಇವತ್ತು ಇಲ್ಲಿ ಕೆಲಸ ಮಾಡಿ ಊಟ ಮಾಡ್ತಾಯಿದ್ದೀವಿ ಅಂದರೆ ಅದಕ್ಕೆ ಬಾಲಿಯವರು ಕೂಡ ಒಂದು ಮುಖ್ಯ ಕಾರಣರು. ಇಡೀ ನಮ್ಮ ಕನ್ನಡ ಇಂಡಸ್ಟ್ರಿನ ತಮಿಳುನಾಡಿಂದ ಕರ್ನಾಟಕಕ್ಕೆ ತಂದಾಗ ಎಲ್ಲ ಕಲಾವಿದರನ್ನ ಸೇರಿಸಿ ನಮಗೆ ಪ್ರೋತ್ಸಾಹ ಕೊಟ್ಟು ಇಲ್ಲಿ ಎಲ್ಲ ಕಲಾವಿದರನ್ನ ಬೆಳೆಸಿದಂಥವರ ಲಿಸ್ಟಲ್ಲಿ ಬಾಲಸುಬ್ರಹ್ಮಣ್ಯವರು ಕೂಡ ಮುಖ್ಯ ಪಾತ್ರವನ್ನು ವಹಿಸಿದರು. ನಮಗೆಲ್ರಿಗೂ ಮಾರ್ಗದರ್ಶಕರು. ನಿಜವಾಗ್ಲೂ ಇವತ್ತಿನ ದಿನ ಅವ್ರನ್ನ ಕಳ್ಕೊಂಡಿರೋದು ನಮಗೆಲ್ರಿಗೂ ಶೋಕದ ದಿನ ಮಾತ್ರ ಅಲ್ಲ, ನಮ್ಮ ಇಂಡಸ್ಟ್ರಿಗೆ, ನಮ್ಮ ಕಲಾವಿದ ಇಂಡಸ್ಟ್ರಿಗೆ ತುಂಬ ದೊಡ್ಡ ಲಾಸು. ಅದರಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಅವ್ರಿಗೋಸ್ಕರ ಕಲಾವಿದರು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕಾಗತ್ತೆ. ಅವರ ಆತ್ಮಕ್ಕೆ ದೇವರು ಶಾಂತಿಯನ್ನು ಕೊಡಲಿ. ಬಾಲಿ ಅಣ್ಣವರು ಎಲ್ಲಿದ್ದರೂ ಕೂಡ ಅವ್ರು ನಮ್ಮ ಜೊತೆಯೇ ಇರ್ತಾರೆ, ಮಾರ್ಗದರ್ಶಕರಾಗಿ, ದರ್ಶಕರಾಗಿ, ನಮಗೆ ಸಪೋರ್ಟಿವ್ ಆಗಿ ಧೈರ್ಯ ತುಂಬುತ್ತಾ ಇದ್ದಂಥ ಒಬ್ಬ ಕಲಾವಿದನ ಕಳ್ಕೊಂಡಿದ್ದೀವಿ. ಎಲ್ಲರೂ ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡಿ. ನಮಸ್ಕಾರ.